ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬ ಧ್ಯೇಯ ವಾಕ್ಯದೊಂದಿಗೆ ಕರ್ನಾಟಕ ಸಂಭ್ರಮ 50ರ ಅಂಗವಾಗಿ ಕರ್ನಾಟಕದ ಜ್ಯೋತಿ ರಥಯಾತ್ರೆಯ ಭವ್ಯ ಮೆರವಣಿಗೆ HOSADURGA ಪಟ್ಟಣದಲ್ಲಿ ನಡೆಯಿತು. ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹಾಗೂ ಕನ್ನಡ ಪರ ಸಂಘಟನೆಗಳು, ಗಣ್ಯರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಕನ್ನಡಾಭಿಮಾನಿಗಳು ಪಟ್ಟಣದ ಹಿರಿಯೂರು ರಸ್ತೆಯ ಆಂಥೋನಿ ಶಾಲೆಯ ಮುಂಭಾಗ ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತಿಸಿದರು. ಬಳಿಕ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಲಾಯಿತು.
ಮಾತೆ ನಿನಗೆ ಒಡವೆಗಳು, ಅರಣ್ಯಧಾಮಗಳು, ಕನ್ನಡಾಂಬೆಯ ದೇಶಗಳು.
ಪಟ್ಟಣದ ಹಿರಿಯೂರು ರಸ್ತೆಯ ಆಂಥೋನಿ ಶಾಲೆಯ ಮುಂಭಾಗದಿಂದ ಆರಂಭವಾದ ಮೆರವಣಿಗೆಯು ಹಿರಿಯೂರು ವೃತ್ತ, ಕೆನರಾ ಬ್ಯಾಂಕ್ ಮತ್ತು ಗಾಂಧಿ ವೃತ್ತ ಮಾರ್ಗವಾಗಿ ಟಿಬಿ ವೃತ್ತದವರೆಗೂ ಸಂಭ್ರಮ ಸಡಗರದಿಂದ ನಡೆಯಿತು.
ಬಳಿಕ ತಹಸೀಲ್ದಾರ್ ತಿರುಪತಿ ಪಾಟೀಲ್ ಮಾತನಾಡಿ, ಈ ಯಾತ್ರೆಯ ಮುಖ್ಯ ಉದ್ದೇಶ ಮೈಸೂರು ರಾಜ್ಯ ಕರ್ನಾಟಕ ಎಂದು ನಾಮಕರಣವಾಗಿ 50 ವರ್ಷ ಪೂರೈಸಿದ ಹಿನ್ನೆಲೆ ಅದರ ಮಹತ್ವವನ್ನು ತಿಳಿಸುವ ಸಲುವಾಗಿ ಈ ರಥಯಾತ್ರೆಯು ತಾಲೂಕಿಗೆ ಪ್ರವೇಶಿಸಿದ್ದು, ಯಾತ್ರೆಗೆ ತಾಲೂಕಿನ ಕನ್ನಡ ಮನಸ್ಸುಗಳು ವಿಜೃಂಭಣೆಯಿಂದ ಸ್ವಾಗತ ನೀಡಿವೆ ಎಂದು ತಿಳಿಸಿದರು.
ಕರ್ನಾಟಕದ 50ರ ಸಂಭ್ರಮದ ಹಿನ್ನೆಲೆಯಲ್ಲಿ ಸರ್ಕಾರದ ಆದೇಶದಂತೆ ಈ ದಿನ HOSADURGA ತಾಲೂಕಿಗೆ ಕನ್ನಡ ರಥ ಯಾತ್ರೆ ಬಂದಿದ್ದು, ಎಲ್ಲ ಒಂದು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳೊಂದಿಗೆ ನಾವು ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿಕೊಂಡಿದ್ದೇವೆ. ಈ ಒಂದು ಯಾತ್ರೆಯ ಮುಖ್ಯ ಉದ್ದೇಶ ಕರ್ನಾಟಕ ಒಂದು 50ರ ಒಂದು ವರ್ಷಾಚರಣೆ ಹಿನ್ನೆಲೆಯಲ್ಲಿ ಈ ಅದ್ಧೂರಿಯಾಗಿ ಅದರ ಮಹತ್ವವನ್ನು ತಿಳಿಸಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ರಥಯಾತ್ರೆ ನಮ್ಮ ತಾಲೂಕಿಗೆ ಪ್ರವೇಶಿಸಿದ್ದು. ಈಗಾಗಲೇ ನಾವು ಮಾಡದಕೆರೆ ಮತ್ತು ಲಕ್ಕಿಹಳ್ಳಿಯಿಂದ ನಾವು ಸ್ವಾಗತ ಮಾಡಿಕೊಂಡು ಮುಂದೆ ನಾವು TV ಸರ್ಕಲಲ್ಲಿ ಎಲ್ಲ ಅದ್ಧೂರಿಯಾಗಿ ನಾವು ಮತ್ತೊಮ್ಮೆ ಏನಂತಂದರೆ ಎಲ್ಲರನ್ನು ಕೂಡಿಸಿ ಒಂದು ವಿಶೇಷವಾಗಿ ಒಂದು ಯಾತ್ರೆಯನ್ನು ಮಾಡಬೇಕನ್ನುವಂಥ ಉದ್ದೇಶ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಕನ್ನಡದ ಮನಸ್ಸುಗಳು, ಕನ್ನಡಿಗರು ಎಲ್ಲರೂ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ. ಕನ್ನಡಕ್ಕೆ 50 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಈ ದಿನ ಕನ್ನಡ ಜ್ಯೋತಿ ಯಾತ್ರೆ ನಮ್ಮ HOSADURGA ಪಟ್ಟಣಕ್ಕೆ ಆಗಮಿಸಿದೆ. ಇದಕ್ಕೆ ನಮ್ಮ ಪುರಸಭೆಯ ಎಲ್ಲ ಸರ್ವ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು ಕೂಡ ಕೈ ಜೋಡಿಸಿದ್ದಾರೆ ಮತ್ತು ಸಾರ್ವಜನಿಕರು, ಎಲ್ಲ ಇಲಾಖೆಯ ಅಧಿಕಾರಿ ಮಿತ್ರರು ಕೂಡ ಕೈ ಜೋಡಿಸಿ ಈ ದಿನ ನಮ್ಮ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ರಥ ಸಾಗ್ತದೆ. ಹಬ್ಬದ ರೀತಿಯಲ್ಲಿ ನಾವೆಲ್ಲ ಸಂಭ್ರಮಿಸೋಣ ಅಂತ ತಿಳಿಸ್ತಾ ಇದು ಎಲ್ಲರೂ ಕೂಡ ಈ ವಿಚಾರವಾಗಿ ಶುಭಾಶಯನ ಕೋರ್ತೇನೆ.
ಕರ್ನಾಟಕದ ರಥ ಇವತ್ತು ನಮ್ಮ ನಗರಕ್ಕೆ ಆಗಮಿಸಿದೆ. ಇದರ ಮೂಲ ಉದ್ದೇಶ ಇಷ್ಟೇ, ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂತಹದ್ದು. ಈ ನಾಡಿನ ಎಲ್ಲ ಜನರು ಕೂಡ ಹೆಚ್ಚು ಹೆಚ್ಚಾಗಿ ಕನ್ನಡವನ್ನು ಬಳಸಿ ಉಳಿಸುವಂಥ ಮಹತ್ ಕಾರ್ಯವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಘನ ಸರ್ಕಾರ ಈ ಒಂದು ರಥದ ಆಯೋಜನೆಯನ್ನು ಮಾಡಿದೆ. ಇವತ್ತು ನಮ್ಮ ನಗರದ ಎಲ್ಲ ಅಧಿಕಾರಿ ವರ್ಗದವರು ಹಾಗೆಯೇ ಸಾರ್ವಜನಿಕರು, ಕನ್ನಡಾಭಿಮಾನಿಗಳು ತುಂಬ ಸಂತೋಷದಿಂದ ಈ ರಥವನ್ನು ಸ್ವಾಗತಿಸಿದ್ದಾರೆ. ಹೀಗೆಯೇ ಈ ರಥ ಮುಂದೆ ಸಾಗಿ ನಾಡಿನ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡಲಿ ಅಂತೇಳಿ ಹಾರೈಸ್ತೀನಿ.
50ರ ಸಂಭ್ರಮದ ಕನ್ನಡದ ತಾಯಿಯ ರಥವನ್ನು ಲಕ್ಕಿಹಳ್ಳಿ ಗಡಿ ಭಾಗದಿಂದ ಮತ್ತು ಮಾಡದಕೆರೆ, ಉಣಿನೋಡು, ಅಲ್ಲಿಂದ ನಮ್ಮ ಹೊಸದುರ್ಗದ ಗಡಿಯಲ್ಲಿ ತಾಯಿ ಕನ್ನಡಾಂಬೆಯನ್ನು ಸ್ವಾಗತವನ್ನು ಮಾಡಿಕೊಂಡು ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರು ಹೇಳ್ದಂಗೆ ನಮ್ಮ ಎಲ್ಲ ಕನ್ನಡದ ಮನಸ್ಸುಗಳು ಎಲ್ಲರೂ ಸೇರಿಕೊಂಡು, ಅಧಿಕಾರಿಗಳು, ಮುಖಂಡರುಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತೆಲ್ಲರೂ ಸೇರಿದ್ದೀವಿ. ಆ ಕನ್ನಡಾಂಬೆಯ ರಥವನ್ನು ನಾವೆಲ್ಲರೂ ಕೂಡ ಸಾಗಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ರಥಯಾತ್ರೆ ಎಲ್ಲ ಪರವಾಗಿ ಕನ್ನಡಿಗರಿಗೆ ಶುಭವನ್ನು ಕೋರ್ತಾ ಯಾತ್ರೆಯನ್ನು ಯಶಸ್ವಿ ಮಾಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ರಥಯಾತ್ರೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ತಿಮ್ಮರಾಜು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ಡಿಪಿ ಓಂಕಾರಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೈಯದ್ ಮೊಹಸಿನ್, ಪುರಸಭೆಯ ಸದಸ್ಯರುಗಳು, ವಿವಿಧ ಕನ್ನಡ ಪರ ಸಂಘಟನೆಯ ಪದಾಧಿಕಾರಿಗಳು, ಹಲವು ಮುಖಂಡರುಗಳು, ಪೊಲೀಸ್ ಇಲಾಖಾ ಸಿಬ್ಬಂದಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿ ರಥಯಾತ್ರೆಯನ್ನು ಯಶಸ್ವಿಗೊಳಿಸಿದರು.